ನಮಸ್ಕಾರ ಫ್ರೆಂಡ್ಸ್, ಬೆಂಗಳೂರು ನಿರ್ಮಾತೃ ನಾಡಪ್ರಭು ಕೆಂಪೇಗೌಡರ 515ನೇ ಜನ್ಮ ದಿನಾಚರಣೆಯನ್ನು ಬೆಂಗಳೂರಿನ ಸಂಜಯನಗರದಲ್ಲಿ ಆಚರಿಸಲಾಗ್ತಾ ಇದೆ.
ಅಧ್ಯಕ್ಷತೆಯಲ್ಲಿ ಗೋಪಾಲ್ ಅಧ್ಯಕ್ಷ,
ಇಮ್ಮಡಿ ಪುಲಿಕೇಶಿ ಕನ್ನಡ ಗೆಳೆಯರ ಬಳಗ, ಸಂಜಯನಗರದ ಇಮ್ಮಡಿ ಪುಲಿಕೇಶಿ ಕನ್ನಡ ಗೆಳೆಯರ ಬಳಗದ ಅಧ್ಯಕ್ಷ ಗೋಪಾಲ್ ಅವರ ನೇತೃತ್ವದಲ್ಲಿ ಕೆಂಪೇಗೌಡ ಅವರ 515ನೇ ಜನ್ಮ ದಿನಾಚರಣೆ ಆಚರಣೆ ಮಾಡಲಾಗುತ್ತೆ.
ಏ ಜಾಗ ಬಿಡಮ್ಮ.
ಬೆಂಗಳೂರಿನ ಆದ್ಯಂತ ಇದನ್ನು ದೊಡ್ಡ ಪ್ರಮಾಣದಲ್ಲಿ ಆಚರಣೆ ಮಾಡ್ತಾರೆ. ಕೆಂಪೇಗೌಡರು ಬೆಂಗಳೂರು ನಿರ್ಮಾತೃ.
ಶಾಲಾಕೋಟೆ ಹನುಮಂತವ್ರಿಗೆ
ಬೆಂಗಳೂರಿನಲ್ಲಿ ನೂರಾರು ಕೆರೆ ಕಟ್ಟೆಗಳನ್ನು ಕಟ್ಟಿಸಿದ್ದಾರೆ.
ಶಾಂತ
ಒಂದು ವೈಜ್ಞಾನಿಕವಾದ ಮತ್ತು ಇವತ್ತು ಬೆಂಗಳೂರು ಅಂತಾರಾಷ್ಟ್ರೀಯ ಖ್ಯಾತಿ ಪಡಲಿಕ್ಕೆ ಕೆಂಪೇಗೌಡರ ಕೊಡುಗೆ ಅಪಾರವಾಗಿದೆ.
ಶಾಂತ
ಅದರಿಂದ ಇವಾಗ ಕೆಂಪೇಗೌಡರ 515ನೇ ಜನ್ಮದಿನಾಚರಣೆಯನ್ನು ಇವತ್ತು ಬೆಂಗಳೂರು ನಗರದಾದ್ಯಂತ ಅತ್ಯಂತ ವಿಜೃಂಭಣೆಯಿಂದ ಆಚರಿಸ್ತಾರೆ.
ಹನುಮಂತ ಬಂದ್ರು. ಹನುಮಂತ,
ನಾಡಪ್ರಭು ಕೆಂಪೇಗೌಡ ಅವರ 515ನೇ ಜನ್ಮದಿನಾಚರಣೆ ಇಮ್ಮಡಿ ಪುಲಿಕೇಶಿ ಕನ್ನಡ ಗೆಳೆಯರ ಬಳಗ, ಇದು ಸಂಜಯನಗರದ ಇಮ್ಮಡಿ ಪುಲಿಕೇಶಿ ಕನ್ನಡ ಗೆಳೆಯರ ಬಳಗ ಗೋಪಾಲ್ ಚಂದ್ರ ಅವರ ನೇತೃತ್ವದಲ್ಲಿ, ಹನುಮಂತರಾಜು ನೇತೃತ್ವದಲ್ಲಿ ನಡೀತಾ ಇದೆ.
ಚಂದ್ರು, ಗೋಪಾಲ್, ಚಂದ್ರು, ಹನುಮಂತರಾಜು.
ನೋಡಿ, ಈಗ ಅವರು ಈ ಆಚರಣೆಯನ್ನು ನಾವು ನೋಡಿ ಬರುವ.
ಮುಖ ಚಂದ್ರು, ಸ್ವಲ್ಪ ಈ ಕಡೆ ಮುಖ ಮುಖ ಇಲ್ಲ. ಕೂಗ್ರಿ, ಗೋಷ್ಠಿ ಕೂಗ್ರಿ.
ನಾಡಪ್ರಭು ಕೆಂಪೇಗೌಡರಿಗೆ, ನಾಡಪ್ರಭು ಕೆಂಪೇಗೌಡರಿಗೆ, ಇಮ್ಮಡಿ ಪುಲಕೇಶಿ ಕನ್ನಡ ಗೆಳೆಯರ ಬಳಗಕ್ಕೆ, ನಾಡಪ್ರಭು ಕೆಂಪೇಗೌಡರಿಗೆ, ಇಮ್ಮಡಿ ಪುಲಕೇಶಿ ಕನ್ನಡ ಗೆಳೆಯರ ಬಳಗಕ್ಕೆ, ನಾಡಪ್ರಭು ಕೆಂಪೇಗೌಡರಿಗೆ.
ಮಂಜು ಅವ್ರು ಮಾಡ.
ನಾಡಪ್ರಭು ಕೆಂಪೇಗೌಡರಿಗೆ, ಇಮ್ಮಡಿ ಪುಲಕೇಶಿ ಕನ್ನಡ ಗೆಳೆಯರ ಬಳಗಕ್ಕೆ, ಕನ್ನಡದ ಗೆಳೆಯರ ಅಧ್ಯಕ್ಷರಾದ ಗೋಪಾಲರಿಗೆ.
ಕೆಂಪೇಗೌಡರ 515ನೇ ಜನ್ಮದಿನಾಚರಣೆ ಆಚರಣೆ ಮಾಡ್ತಾ ಇದ್ರಿ, ಹೇಳಿ ನೀವೇ.
ಸರ್, ಬೆಂಗಳೂರು ನಿರ್ಮಾತರಾಗಿರ್ತಕ್ಕಂಥ ಕೆಂಪೇಗೌಡರ ಜಯಂತಿಯನ್ನು ನಮ್ಮ ಇಮ್ಮಡಿ ಪುಲಕೇಶಿ ಕನ್ನಡ ಗೆಳೆಯರ ಬಳಗದಿಂದ ಈ ದಿನ ಆಚರಣೆ ಮಾಡ್ತಾ ಇದ್ದೀವಿ.
ಯಾರು ಸ್ಕೂಟ್ರು? ಸ್ಕೂಟ್ರ್ ಯಾರ್ದು?
515ನೇ ಆಚರಣೆ.
ಶುಭಾಶಯಗಳು, ಕರ್ನಾಟಕ ಶುಭಾಶಯಗಳು.
ಬೆಂಗಳೂರಿನ ನಿರ್ಮಾತರಾಗಂಥ ಕೆಂಪೇಗೌಡರ ಜಯಂತಿಯನ್ನು ಸಿಹಿ ಹಂಚುವ ಮೂಲಕ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ತಾ ಇದ್ದೀವಿ. ಅದೇ ರೀತಿ ಕರ್ನಾಟಕದ ಜನತೆಗೆ ಕೆಂಪೇಗೌಡರ ಜಯಂತಿಯ ಶುಭಾಶಯಗಳು.
ನಾಡಪ್ರಭು ಕೆಂಪೇಗೌಡರು ಕರ್ನಾಟಕದಲ್ಲಿ ಅಂದರೆ ಬೆಂಗಳೂರಲ್ಲಿ ನೂರಾರು ಕೆರೆಗಳನ್ನು ಕಟ್ಟಿ ಬೆಂಗಳೂರು ನಿರ್ಮಾಣ ಮಾಡಿದ್ದಾರೆ. ಇವತ್ತು ಬೆಂಗಳೂರು ಇಂಟರ್ನ್ಯಾಷನಲ್ ಸಿಟಿ ಆಗಿದೆ, ಏನಂತೀರಿ ಇದ್ರ ಬಗ್ಗೆ?
ಸರ್, ಪ್ರಪಂಚದಲ್ಲೇ ಈಗ ಬೆಂಗಳೂರು ಅನ್ನೋದೊಂದು ಸ್ಥಳ ಇದೆ ಅಂದರೆ ಅದು ಕೆಂಪೇಗೌಡರು ಹಾಕಿರ್ತಕ್ಕಂಥ ಅಡಿಪಾಯ. ಆ ಅಡಿಪಾಯವನ್ನು ನಾವು ಎಲ್ಲರೂ ಅಳವಡಿಸ್ಕೊಂಡು ಈ ಕರ್ನಾಟಕವನ್ನು ಇನ್ನೂ ಬೆಂಗಳೂರನ್ನು ಇನ್ನೂ ಚೆನ್ನಾಗಿ ಅಭಿವೃದ್ಧಿ ಪಡಿಸತಕ್ಕ ಎಲ್ಲ ಸಹಕಾರ ತಗೊಂಡು ಹೋಗ್ಬೇಕಾಗಿ ವಿನಂತಿ.
ಬೆಳಿಬೇಕಾಗಿದೆ.
ನಿಮ್ಮ ಹೆಸರು ಹೇಳಿ ಸರ್.
ನಮ್ಮ ಹೆಸರು ಇಮ್ಮಡಿ ಪುಲಕೇಶಿ ಕನ್ನಡ ಗೆಳೆಯರ ಬಳಗದ ಅಧ್ಯಕ್ಷರಾದ ಗೋಪಾಲ್.
Thank
ಗೆಳೆಯರ ಬಳಗ ಹನುಮಂತರಾಜು ಅಂತ ಮಾತಾಡ್ತಾ ಇದ್ದೀನಿ.
ಸೌಂಡ್ ಸೌಂಡ್.
ನಾಡಗೌಡ ಕೆಂಪೇಗೌಡರು ಈ ಬೆಂಗಳೂರನ್ನು ಕಟ್ಟಿ ಬೆಳೆಸಿದ್ದು. 515ನೇ ಜನ್ಮದಿನ ಶುಭಾಶಯಗಳು. ಸರ್ಕಾರದ ವತಿಯಿಂದ ನಮ್ಮ ಅಂತಾರಾಷ್ಟ್ರೀಯ ಏರ್ಪೋರ್ಟ್ಗೂ ಅವರ ಹೆಸರೇ ಇಟ್ಟು ಬೆಂಗಳೂರನ್ನ ಇನ್ನೂ ಇಂಪ್ರೂವ್ಮೆಂಟ್ ಮಾಡಿ ಚೆನ್ನಾಗಿ ಬೆಳೆಸಿ ಇದು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದಕ್ಕೋಸ್ಕರ ಇಡೀ ಕರ್ನಾಟಕ ಜನತೆಗೆ ಶುಭಾಶಯಗಳು.
ವರ್ಷದಂತೆ ಈ ವರ್ಷನೂ ಕೂಡ ಪ್ರತಿ ವರ್ಷನೂ ಮಾಡ್ಕೊಂಡ್ ಬರ್ತಾ ಇದೀವಿ ಕೆಂಪೇಗೌಡ ಜಯಂತಿನ. ಹಾಗೆ ಈ ವರ್ಷನೂ ಕೂಡ ಮಾಡ್ತಾ ಇದೀವಿ. ಮೊದಲನಾಗಿ 515ನೇ ವರ್ಷದ ಕೆಂಪೇಗೌಡ ಜಯಂತಿಯ ಎಲ್ರಿಗೂ ಶುಭಾಶಯಗಳು. ಇದೇ ಜಯಂತಿ ಮಾಡುವ ಅಂಗವಾಗಿ ಎಲ್ಲರಿಗೂ ಸಿಹಿ ಸ್ವೀಟನ್ನು ಕೊಡ್ತಾ ಇದ್ದು ಸಂಜಯನಗರದಲ್ಲಿ ಹಮ್ಮಿಕೊಂಡಿದ್ದೀವಿ.
ನಾಡಪ್ರಭು ಕೆಂಪೇಗೌಡರವರಿಗೆ ಇವತ್ತು 515ನೇ ನಾಡಪ್ರಭು ಕೆಂಪೇಗೌಡ ಅವರ ಒಂದು ಜನ್ಮ ದಿನೋತ್ಸವವಾಗಿ ಇದರ ಅಂತರವಾಗಿ ಕರ್ನಾಟಕದ ಕನ್ನಡಿಗರೆಲ್ಲರಿಗೂ ಶುಭಾಶಯ ಕೋರುತ್ತೇವೆ. ಹಾಗೂ ಈ ಸಂದರ್ಭದಲ್ಲಿ ಸನ್ಮಾನ್ಯ ನಮ್ಮ ಸರ್ಕಾರ, ಘನ ಸರ್ಕಾರ ಕನ್ನಡಿಗರಿಗೆ ಕೆಂಪೇಗೌಡರ ನೆನಪಿಗೆ ಅರ್ಥವಾಗಿ ಇವತ್ತು ಉದ್ಯೋಗಗಳನ್ನು ಸೃಷ್ಟಿ ಮಾಡಬೇಕು, ಕೆರೆಗಳನ್ನ, ಒತ್ತುವರಿ ಆಗಿರುವ ಕೆರೆಗಳನ್ನ ರಕ್ಷಣೆ ಮಾಡಬೇಕು. ಏನು ನಾಡಪ್ರಭು ಕೆಂಪೇಗೌಡರು ಅವತ್ತು ದಿನ ಸಾವಿರಾರು ಕೆರೆಗಳನ್ನ ನಿರ್ಮಾಣ ಮಾಡಿದ್ರು. ಮುಂದಿನ ಭವಿಷ್ಯಕ್ಕಾಗಿ ಈ ಬೆಂಗಳೂರು ನಗರ ಬೃಹತ್ ಬೆಂಗಳೂರಾಗಿ ಇವತ್ತು ಬೆಳೆಯೋದಕ್ಕೆ ಅವ್ರೇನು ಕಾರಣಕರ್ತರಾಗಿದ್ದಾರೆ, ಅವರ ಆಶಯಗಳು ಏನಿತ್ತು, ಅವರ ಒಂದು ಪರಿಕಲ್ಪನೆಗಳು ಏನಿತ್ತು, ಆ ಪರಿಕಲ್ಪನೆಗಳಿಗೆ ಯಾವುದೇ ಸರ್ಕಾರ ಸ್ಪಂದಿಸ್ತಿಲ್ಲ. ಇವತ್ತು IT BT ಸರ್ಕಾರ ಅಂತ, IT BT ನಗರ ಅಂತ ಏನಾದ್ರು ಹಂಚ್ಕೊಂಡಿದ್ರೆ ಸನ್ಮಾನ್ಯ ಸರ್ಕಾರದ ಗಮನ ತರ್ತೇನೆ, ಇದು ನಾಡಪ್ರಭು ಕೆಂಪೇಗೌಡ ಅವರ ಒಂದು ಕೊಡುಗೆ ಆಗಿರುತ್ತೆ. ಇವತ್ತು ಕರ್ನಾಟಕದಲ್ಲಿ ಕನ್ನಡಿಗರು ಕಡಿಮೆ ಆಗ್ತಾ ಇದ್ದಾರೆ, ಕನ್ನಡಿಗರಿಗೆ ಉದ್ಯೋಗ ಇಲ್ಲ, ಕನ್ನಡಿಗರ ಮೇಲೆ ದೌರ್ಜನ್ಯ ನಡೀತಾ ಇದೆ. ಬರೋ ಸರ್ಕಾರಗಳು ಕನ್ನಡಿಗರಿಗೆ ಕರುಣೆ ತೋರಿಸ್ತಿಲ್ಲ, ಅವ್ರ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ, ಸುಳ್ಳು ಕೇಸ್ಗಳನ್ನ ಹಾಕ್ತಾ ಇದ್ದಾರೆ.
ಏಯ್ ಕೊಡಲ್ಲಿ ಕೊಡೋರ್ಗಿಲ್ಲ
ಕನ್ನಡಿಗರ ಹೋರಾಟಗಾರರ ಮೇಲೆ ಸುಳ್ಳು ಸುಳ್ಳು ಆಪಾದನೆ ಮಾಡಿ ಕನ್ನಡಿಗರನ್ನ ಜೈಲ್ ಕಳಿಸ್ತಾ ಇದ್ದಾರೆ. ಇದು ನಿಜವಾಗ್ಲೂ ಶೋಚನೀಯ ಒಂದು ಪರಿಸ್ಥಿತಿ ಇವತ್ತು ಕರ್ನಾಟಕ ತಲುಪಿದೆ. ಇದಕ್ಕೆ ಕಾರಣ ಬರೋ ಸರ್ಕಾರಗಳು.
ಓಪನ್ ಮಾಡಿ ಕೊಡ್ರಿ.
ಕನ್ನಡಿಗರ ಮೇಲೆ ಗೌರವ ಇಲ್ಲ, ಕನ್ನಡಿಗರಿಗೆ ನಿವೇಶನಗಳಿಲ್ಲ, ಕನ್ನಡಿಗರಿಗೆ ಉದ್ಯೋಗಗಳಿಲ್ಲ. ನಾಡಪ್ರಭು ಕನ್ನಡ ನಮ್ಮ ಕೆಂಪೇಗೌಡರು ಏನಾದ್ರು ಇವತ್ತು ಇದ್ದಿದ್ರೆ ಅವರು ಕಣ್ಣಲ್ಲಿ ನೀರು ಹಾಕ್ಬಿಡ್ತಿದ್ರು. ಅಂತ ಒಂದು ಅನ್ಯಾಯದ ಶೋಚನೀಯ ಸ್ಥಿತಿ ಇವತ್ತು ಕರ್ನಾಟಕದಲ್ಲಿ ತಲುಪಿದೆ. ಬೆಂಗಳೂರು ಮಹಾನಗರ ಪಾಲಿಕೆ ಇವತ್ತು ಏನಿದೆ, ರೋಡ್ ಬೆಂಗಳೂರು ಮಹಾನಗರ ಪಾಲಿಕೆ ಆಗಿರೋದು ಏನಕ್ಕೆ ಅವರು ಹಿಂದೆ ಗೊತ್ತಿತ್ತು, ನಾಡಪ್ರಭು ಕೆಂಪೇಗೌಡ ಅವರಿಗೆ ಗೊತ್ತಿತ್ತು, ಮುಂದಿನ 50 ವರ್ಷ ಇದು ದೊಡ್ಡ ಬೃಹತ್ತಾಗಿ ವಿಸ್ತರಣೆ ಆಗುತ್ತೆ ಅಂತ ಗೊತ್ತಿತ್ತು. ಆದೇ ಕಾರಣ ಅವರು ಎಲ್ಲವನ್ನ ಒಳ್ಳೆ ಉದಾಹರಣೆ ಹಾಕಿ ಮುಂದಿನ ಬೆಳವಣಿಗೆಗೆ ಕರ್ನಾಟಕ ಅಭಿವೃದ್ಧಿಗೆ ಒಂದು ಒಳ್ಳೆ ಒಂದು ಪ್ಲಾನ್ ಹಾಕಿದ್ರು. ಆದ್ರೆ ಉದಾಹರಣೆ ತಗೋಬೇಕಂದ್ರೆ ಯಾವುದೇ ಕೆರೆಗಳನ್ನ ಕರ್ನಾಟಕ ಸರ್ಕಾರಗಳು ಉಳಿಸ್ಲಿಲ್ಲ. ಅವ್ರು ಹಾಕಿದಂತ ಕೆರೆಗಳು ಸರ್ವನಾಶ ಆಗಿದೆ, ಎಲ್ಲ ಒತ್ತುವರಿ ಆಗಿದೆ. ಇದಕ್ಕೆಲ್ಲ ಕಾರಣ ಸರ್ಕಾರಗಳು, ಬಂಡವಾಳಶಾಹಿಗಳು ಇವತ್ತು ನಮ್ಮ ಕನ್ನಡಿಗರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಇನ್ನು ಮುಂದೆ ಅವರು ಕರ್ನಾಟಕ ಸರ್ಕಾರ ಎಚ್ಚೆತ್ಕೊಂಡು ನಾಡಪ್ರಭು ಕೆಂಪೇಗೌಡ ಅವರ ಒಂದು ಪರಿಕಲ್ಪನೆಗೆ ಸ್ಪಂದಿಸಬೇಕಂತ ನಾನು ಕೋರ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಪ್ರಭಾಕರ ಕಳ್ಸೋ ಟೈಮ್ ಆಗ್ತದ.
ಯಾಕೋದಾ ಕಾಯಿಲೆಗಳು, ಡೆಂಗು ಶುರುವಾಗಿದೆ ಗೊತ್ತಲ್ಲ, ಆಮೇಲೆ ನಾಳೆ ನಿನ್ ತಲೆಗೆ ಬರುತ್ತೆ. ನಾನು ಅದಕ್ಕೆ ಫೋನ್ ಮಾಡಿದ್ದು. BBMP ಮಾಡ್ಲಿಲ್ವಾ?
ಕೆಂಪೇಗೌಡ ಜನ್ಮ ದಿನಾಚರಣೆ.
ಸರ್, ನಮ್ಮ ಹೆಸರು ಗೋಪಾಲ್ ಅಂತ, ಇಮ್ಮಡಿ ಪುಲಕೇಶಿ ಕನ್ನಡ ಗೆಳೆಯರ ಬಳಗದ ಅಧ್ಯಕ್ಷರಾದ ಗೋಪಾಲ್. ಈ ಕೆಂಪೇಗೌಡರ ಜಯಂತಿಯನ್ನು 515ನೇ ಜಯಂತಿಯನ್ನು ಇಮ್ಮಡಿ ಪುಲಕೇಶಿ ಸಂಘದ ವತಿಯಿಂದ ಆಚರಣೆ ಮಾಡ್ತಾ ಇದ್ದೀವಿ.
ಆ ಕಡೆ ಒಬ್ರು ಹೋಗಿ ಪಾಪ, ಆ ಕಡೆ ಒಬ್ರು ಹೋಗ್ರಿ.
ನಾಡಪ್ರಭು ಕೆಂಪೇಗೌಡರು ಈ ಅಡಿಪಾಯ ಅಂತಾರಲ್ಲ, ಆ ಥರ ಅಡಿಪಾಯ ಮನೆಗೆ ಈಗ ಯಾವ ಥರ ಅಡಿಪಾಯ ಹಾಕಿದ್ರೆ 1000 ವರ್ಷ ಬದುಕುತ್ತೆ ಅಂತಾರಲ್ಲ, ಆ ಥರ ಅಡಿಪಾಯವನ್ನು ಕೆಂಪೇಗೌಡರು ಹಾಕ್ಕೊಟ್ಟಿದ್ದಾರೆ. ಅದನ್ನ ಮುನ್ನಡೆಸ್ಕೊಂಡು ಹೋಗ್ಬೇಕು. ಸರ್ಕಾರಗಳು ಅಷ್ಟೇ, ನಾವು ಜನರು ಅಷ್ಟೇ, ಕನ್ನಡಿಗರು ವಿಶೇಷವಾಗಿ ಕನ್ನಡಿಗರು ಅದನ್ನ ಅನುಸರಿಸ್ಕೊಂಡು ಅವರ ಆದರ್ಶವನ್ನು ಅನುಸರಿಸ್ಕೊಂಡು ಅಳವಡಿಸ್ಕೊಂಡು ಹೋಗ್ಬೇಕು. ಬೆಂಗಳೂರನ್ನು ಇನ್ನೂ ಹೆಚ್ಚಿಗೆ ಅಭಿವೃದ್ಧಿ ಪಡಿಸ್ಬೇಕು. ಹಾಗಾಗಿ ಈ ಕನ್ನಡ ಕೆಂಪೇಗೌಡರ 518ನೇ ಜಯಂತಿಯನ್ನು ಇಮ್ಮಡಿ ಪುಲಕೇಶಿ ಕನ್ನಡ ಗೆಳೆಯರ ಬಳಗದ ವತಿಯಿಂದ ಆಚರಣೆ ಮಾಡ್ತಾ ಇದ್ದೀವಿ. ಸಿಹಿ ಹಂಚೋ ಮೂಲಕ ಇದನ್ನು ಆಚರಣೆ ಮಾಡ್ತಾ ಇದ್ದೀವಿ.
Thank you. Kempegowda ಜನ್ಮ ದಿನಾಚರಣೆ ಹೇಳಿ ಸರ್.
ಸರ್, ಪ್ರಥಮವಾಗಿ ಫಸ್ಟ್ ಇದಕ್ಕೆ ಕೆಂಪೇಗೌಡ 505ನೇ ಜಯಂತ್ಯೋತ್ಸವದ 515ನೇ ಜಯಂತ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ.
515.
ಇವತ್ತು ಬೆಂಗಳೂರು ಇಷ್ಟೊಂದು ಅಭಿವೃದ್ಧಿ ಆಗ್ಬೇಕಂದ್ರೆ ನಾಡಪ್ರಭು ಕೆಂಪೇಗೌಡರೇ ಕಾರಣ. ಇವತ್ತು
ಅದನ್ನು ಉಳಿಸಿ ಬೆಳೆಸ್ಕೊಳ್ಳೋದು ನಮ್ಮ
ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ಬೆಂಗಳೂರು ಈ ಮಟ್ಟಕ್ಕೆ ಬೆಳೆದಿದೆ ಅಂದರೆ ಕೆಂಪೇಗೌಡರೇ ಅದಕ್ಕೆ ಕಾರಣ. ಇವತ್ತು ಅದನ್ನು ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಅಭಿವೃದ್ಧಿ ಪಡಿಸ್ಬೇಕು ಅಂತ ಹೇಳ್ಬಿಟ್ಟು ನಾನು ಎಲ್ಲರಲ್ಲೂ ನಾನು ವಿನಯವಾದ ಪ್ರಾರ್ಥನೆ ಮಾಡ್ತೀನಿ.
ನಿಮ್ಮ ಹೆಸರು ಹೇಳಿ ಸರ್.
ಚೌಡರೆಡ್ಡಿ ಅಂತ.
Okay sir, thank you.